ಹಳೆಯ ಕಬ್ಬಿಣ, ಹಳೆಯ ಪ್ಲಾಸ್ಟಿಕ್, ಹಳೆಯ ಪೇಪರ್ ಇದ್ದರೆ ಕೊಡಿ, ಕೊಂಡ್ಕೊಳ್ತೇವೆ. ಸುಮ್ಮನೆ ಬಾಗಿಲ ಬಳಿ ಬಂದು ಕಿರುಚಬೇಡ, ಇಲ್ಲಿ ಅಂಥದ್ದೇನೂ ಇಲ್ಲ, ಹೋಗು. ಯಾರಿಗೂ ಬೇಡವಾದ ವಸ್ತುಗಳನ್ನು ಕೊಂಡುಕೊಳ್ಳಲು ಜನರಿದ್ದಾರೆ. ಯಾರಾದರೂ ಇದ್ದಿದ್ದರೆ ನಿನ್ನನ್ನು ಫ್ರೀಯಾಗಿ ಕೊಟ್ಟುಬಿಡ್ತಿದ್ದೆ. <laughs> ಓಹೋ, ಅದ ನಿಮ್ಮ ಮನಸ್ಸಿನಲ್ಲಿರೋದು. ಬೇರೆ ಯಾರೋ ನಿಮ್ಮ ಮನಸ್ಸಿನಲ್ಲಿ ಇದ್ದಾಳೆ. ನನ್ನನ್ನು ಕೈಬಿಟ್ಟು ಅವಳೊಂದಿಗೆ ಜೀವಿಸುವ ಬಯಕೆ ನಿಮ್ಮದು. ನಾನು ಪುಕ್ಕಟೆ ನಿಮ್ಮನ್ನು ಬೇರೆ ಯಾರಿಗೂ ಬಿಟ್ಟುಕೊಡಲ್ಲ. ಅಂದರೆ ನಿನಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ, ಅದಕ್ಕಲ್ವ ನೀನು ನನ್ನನ್ನು ಯಾರಿಗೂ ಬಿಟ್ಟುಕೊಡಲ್ಲ ಎಂದು ಹೇಳಿದ್ದು? ಆ ಮಾತು ಕೇಳಿ ನನಗೆ ತುಂಬ ಸಂತೋಷವಾಯಿತು. ನಾನು ಯಾರಿಗೂ ಬಿಟ್ಟುಕೊಡಲ್ಲ ಎಂದು ಹೇಳಿಲ್ಲ, ಫ್ರೀಯಾಗಿ ಯಾರಿಗೂ ಕೊಡಲ್ಲ ಎಂದು ಹೇಳಿದೆ ಅಷ್ಟೇ. ಅಂದರೆ ಏನರ್ಥ? ನಾನು ನಿಮ್ಮನ್ನು ಬಿಟ್ಟುಕೊಡಬೇಕಾದರೆ ಕನಿಷ್ಠ 10,000 ರೂಪಾಯಿ ಆದರೂ ಸಿಗಬೇಕು. ಹಾಂ, 10,000? ಅದು ಯಾವ ಲೆಕ್ಕ? ಪಕ್ಕದ ಮನೆಯ ಸುಂದರಮ್ಮ ಮೊನ್ನೆ ತಮ್ಮ ಕೋಣ, ಮುದಿಯಾದ ಕೋಣವನ್ನು 10,000ಕ್ಕೆ ಮಾರಾಟ ಮಾಡಿದ್ದು. ಹೆಚ್ಚಿಗೆ ಯಾರೂ ಕೊಡಲೇ ಇಲ್ಲ. ಹಾಂ, ನೋಡಿದ್ರ ನಮ್ಮ ಯಜಮಾನರ ಕತೆ? ನಾನು ಯಜಮಾನರಿಗೊಂದು ಬೆಲೆ ಕಟ್ಟಿದೆ, ಅವರು ಅದಕ್ಕೆ ಆಶ್ಚರ್ಯಪಟ್ಟರು. ಅವರು ನನ್ನನ್ನು ಪುಕ್ಕಟೆ ಕೊಡೋಣ ಅಂದರು. ಇಂಥ ಕಥೆಗಳು ನಿಮಗೆ ಇಷ್ಟವಾದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.